ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಬೆಂಜಿನ್ ಅಣುವಿನ ರಚನೆ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಬೆಂಜಿನ್ ಅಂದರೆ ಇದೊಂದು ಸಾವಯವ ದ್ರಾವಕ. ಇದರ ಅಣುಸೂತ್ರ C6H6, ಅಂದರೆ 6 ಕಾರ್ಬನ್ ಮತ್ತು 6 ಹೈಡ್ರೋಜನ್ಗಳನ್ನು ಹೊಂದಿರುವಂಥ ಒಂದು ಬೆಂಜಿನ್ ರಿಂಗನ್ನು ಯಾವ ರೀತಿ ರಚನೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ನಾವು. ಬೆಂಜಿನ್ ಇದು ಸೈಕ್ಲಿಕ್ ರಿಂಗನ್ನು ಹೊಂದಿರುತ್ತದೆ. ಸೈಕ್ಲಿಕ್ ರಿಂಗ್ ಅಂದರೆ ಇದು ಇಲ್ಲಿ ನೋಡಿರಿ, ಈ ರೀತಿ ಸೈಕ್ಲಿಕ್ ರಿಂಗನ್ನು ಹೊಂದಿರುತ್ತದೆ ಬೆಂಜಿನ್. ಮೊದಲು ಕಾರ್ಬನ್ಗಳನ್ನು ಬರ್ಕೋಬೇಕು. ಕಾರ್ಬನ್ 1, 2, 3, 4, 5, 6 ಕಾರ್ಬನ್ಗಳನ್ನು ಮೊದಲಿಗೆ ಬರ್ಕೋಬೇಕು. ನಂತರ ಬಂಧಗಳನ್ನು ಬರಿಬೇಕಾದ್ರೆ ಮೊದಲನೇದಾಗಿ ನೋಡಿ ಬಂಧಗಳನ್ನು, ಇದು ಸಿಂಗಲ್ ಏಕಬಂಧ, ಇದು ದ್ವಿಬಂಧ, ಏಕಬಂಧ, ದ್ವಿಬಂಧ, ಏಕಬಂಧ, ದ್ವಿಬಂಧ, ಇವುಗಳನ್ನು ಬರ್ಕೋಬೇಕು. ನೆಕ್ಸ್ಟ್ ಮುಂದಿನ ಸ್ಟೆಪ್ನಲ್ಲಿ ನಾವೇನು ಮಾಡಬೇಕು, ಇಲ್ಲಿ ನೋಡಿ, ಇಲ್ಲಿ ಕಾರ್ಬನ್ಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ಬಂಧಗಳನ್ನು ಬರಿಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಬಂಧಗಳನ್ನು ಬರೆದು ಅಲ್ಲಿ ಹೈಡ್ರೋಜನ್ಗಳನ್ನು ಬರಿಬೇಕು. ಪ್ರತಿಯೊಂದು ಕಾರ್ಬನ್ಗೆ ಒಂದೊಂದು ಹೈಡ್ರೋಜನ್ ಅಂದರೆ C6H6 ಅಣುವಿನ ರಚನೆ ಉಂಟಾಗುತ್ತದೆ. ಬೆಂಜಿನ್ ಅಂದರೆ ಇದು ಸಾವಯವ ದ್ರಾವಕ. ಇದರ ಅಣುಸೂತ್ರ C6H6 ಅಂದರೆ 6 ಕಾರ್ಬನ್ ಮತ್ತು 6 ಹೈಡ್ರೋಜನ್. ಕಾರ್ಬನ್ ಎಷ್ಟು ಮೊದಲಿಗೆ ಬರ್ಕೋಬೇಕು. Carbon 1, 2, 3, 4, 5, 6 carbon. Next ಏನು ಮಾಡಬೇಕು, ಮುಂದಿನ ಸ್ಟೆಪ್ನಲ್ಲಿ ಬಂಧಗಳನ್ನು ಬರಿಬೇಕು. ಏಕಬಂಧ, ಸ್ಟಾರ್ಟಿಂಗ್ ಏಕಬಂಧ, ದ್ವಿಬಂಧ, ಏಕಬಂಧ, ದ್ವಿಬಂಧ, ಏಕಬಂಧ, ದ್ವಿಬಂಧ. ಈ ರೀತಿ ಬರೆದಾದ ನಂತರ ಪ್ರತಿಯೊಂದು ಕಾರ್ಬನ್ಗೆ ಒಂದೊಂದು ಬಂಧವನ್ನು ಬರಿಬೇಕು. ಪ್ರತಿಯೊಂದು ಕಾರ್ಬನ್ಗೆ ಒಂದೊಂದು ಬಂಧ, ಈ ರೀತಿ ಬಂಧಗಳನ್ನು ಬರಿಬೇಕು. ಅಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಹೈಡ್ರೋಜನ್ಗಳನ್ನು ಬರಿಬೇಕು, ಹೈಡ್ರೋಜನ್. ಈ ರೀತಿ ಬೆಂಜಿನ್ ರಿಂಗನ್ನು ಬರಿಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಭಾಳ ಸಲ ಪ್ರಶ್ನೆ ಕೇಳಿದ್ದಾರೆ. ಭಾಳ ಸಲ ತಪ್ಪೋದಿಲ್ಲಪ್ಪ ಅಂದರೆ ಇಲ್ಲಿ ಡಬಲ್ ಬಾಂಡ್ ಮಾಡ್ತಾರೆ, ಇಲ್ಲಿ ಸಿಂಗಲ್ ಬಾಂಡ್ ಮಾಡ್ತಾರೆ, ಇನ್ನು ತಪ್ಪಂಗಿಲ್ಲ. ಸ್ಟಾರ್ಟಿಂಗ್ ಸಿಂಗಲ್ ಬಾಂಡ್ ಏಕಬಂಧ, ಆಮೇಲೆ ದ್ವಿಬಂಧ. ಇನ್ನು ಮುಂದಕ್ಕೆ ನಾವು ಸೈಕ್ಲೋಹೆಕ್ಸೇನ್ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಸೈಕ್ಲೋಹೆಕ್ಸೇನ್ ಅಂದರೆ C6H12, C6H12, carbon 6, hydrogen 12. Carbon 6ಗಳನ್ನು ಮೊದಲು ಯಾವ ರೀತಿ ಬರ್ಕೋಬೇಕು, ಇಲ್ಲಿ ಬರೆದ ನೋಡ್ರಿ. ಸೈಕ್ಲಿಕ್ ರಿಂಗ್, ಸೈಕ್ಲೋ ಅಂದರೆ ಸೈಕ್ಲಿಕ್ ರಿಂಗನ್ನು ಹೊಂದಿರೋದ್ರಿಂದ ಅದಕ್ಕೆ ಸೈಕ್ಲೋ ಅಂತ ಕರಿತೇವೆ. ಹೆಕ್ಸೇನ್ ಅಂದರೆ C6H12, ಅದಕ್ಕಾಗಿ ಸೈಕ್ಲೋ ಹೆಕ್ಸೇನ್ ಅಂತ ಕರಿತೇವೆ. ಕಾರ್ಬನ್ ಇಲ್ಲಿ ನೋಡ್ರಿ, carbon, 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 6 ಕಾರ್ಬನ್ಗಳನ್ನು ಹೊಂದಿರುತ್ತದೆ. ಪ್ರತಿಯೊಂದು ಕಾರ್ಬನ್ಗೆ ಎರಡೆರಡು ಹೈಡ್ರೋಜನ್ಗಳನ್ನು ಬರಿಬೇಕು. ಈ ಕಾರ್ಬನ್ಗೆ 2 ಹೈಡ್ರೋಜನ್, ಇಲ್ಲಿ 2 ಹೈಡ್ರೋಜನ್ನು, ಹೈಡ್ರೋಜನ್, ಹೈಡ್ರೋಜನ್, ಎರಡೆರಡು ಹೈಡ್ರೋಜನನ್ನು ಬರೆದ್ರೆ ಇದು ಸೈಕ್ಲೋಹೆಕ್ಸೇನ್ ಅಂತ ಆಗುತ್ತದೆ. ಈ ಒಂದು ವಿಡಿಯೋದಲ್ಲಿ ನಾವು ಬೆಂಜಿನ್ ಅಣುವಿನ ರಚನೆ ಮತ್ತು ಸೈಕ್ಲೋಹೆಕ್ಸೇನ್ ಅಣುವಿನ ರಚನೆ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೇವೆ.